ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಒಳ್ಳೆ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅದು ಏನು ಸಾಂಬಾರು ಅಂತ ಅಂದರೆ, ಇತ್ಕಿದ ಬೇಳೆ ಒಣಗಿರೋದು, ಅಂದರೆ ಅವರೆಕಾಳು ಸೀಸನಲ್ಲಿ ನಾವು ಇತ್ಬಿಟ್ಟು ಒಣಗಿಸಿ ಇಟ್ಕೊಂಡಿರ್ತೀವಿ, ಆ ಸೀಸನ್ ಮುಗಿದ ಮೇಲೆ ಮಾಡ್ಕೊಂಡು ತಿನ್ನೋದಕ್ಕೆ ಅಂತ. ಸೊ ಅದರದ್ದು ಬೇಳೆ ಸಾಂಬಾರನ್ನ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿ ಚೆನ್ನಾಗಾಗುತ್ತೆ. ಇದಕ್ಕೆ ಯಾವುದೇ ಈ ಬೆಳ್ಳುಳ್ಳಿ ಹಾಗೆ ಶುಂಠಿ, ಚಕ್ಕೆ, ಲವಂಗ ಅದನ್ನೆಲ್ಲ ಏನು ಯೂಸ್ ಮಾಡ್ತಿಲ್ಲ, ಹಾಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀರನ್ನು ಕುದಿಯೋಕ್ಕಿಟ್ಟು ಇದ್ಕಿದ ಬೇಳೆನೆಲ್ಲ ಕ್ಲೀನಾಗಿ ಸೋಸಿ ತೊಳೆದು ಹಾಕ್ತೀವಿ. ಅಂದರೆ ಹೊರಗಡೆ ಎಲ್ಲ ಬಿಸಿಲಿಗೆ ಒಣಗಾಕಿರ್ತೀವಲ್ಲ, ಅದರಿಂದ ಒಂದು ಸರಿ ತೊಳೆದು ಹಾಕಬೇಕು. ನೆಕ್ಸ್ಟ್ ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಗೆ ಕೂಡ ಸಾಂಬಾರು ಮಾಡ್ಬೋದು. ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಆಲೂಗೆಡ್ಡೆ, ಒಂದು 2ರಿಂದ 3 ಬದನೆಕಾಯಿಯನ್ನು ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಚೆನ್ನಾಗಾಗುತ್ತೆ ಈ ಸಾಂಬಾರು. ಮನೇಲಿ ಬೇಳೆ ಒಣಗಿದ ಬೇಳೆ ಇತ್ತು ಅಂತ ಅಂದರೆ ಇದ್ಕಿದ ಬೇಳೆನ ಹಾಕಿ ಒಂದ್ಸರಿ ಟ್ರೈ ಮಾಡಿ ಈ ರೆಸಿಪಿನ. ಈಗ ನೋಡಿ, ಉಪ್ಪು ಹಾಕ್ಕೊಂಡು ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಒಂದು ವಿಸಲ್ಗೆಲ್ಲ ಬೇಳೆ ಬೇಗ ಬೆಂದೋಗ್ಬಿಡುತ್ತೆ. ಈಗ ಇದಕ್ಕೆ ಒಂದು ಮಸಾಲೆ ರುಬ್ಕೊಬೇಕು. ನಾನು ಟೊಮೊಟೊ ಮತ್ತು ಕಾಯನ್ನು ರುಬ್ಕೊಂಡಿದ್ದೀನಿ ನುಣ್ಣಗೆ. ಒಂದು 3 ಟೊಮೊಟೊ, ಸ್ವಲ್ಪ ಸ್ವಲ್ಪ ಕಾಯಿ. ನಾವು ಯಾವುದೇ ಸಾಂಬಾರನ್ನು ರುಬ್ಬಿ ಮಾಡೋದ್ರಿಂದ ಟೊಮೊಟೊ ಕಾಯಿ ಹಾಕಿ ರುಬ್ಬನ್ನೇ ಮಾಡೋದು. ಇದಕ್ಕೆ 1 ಚಮಚ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. ನೋಡಿ, ಸಾಂಬಾರನ್ನೆಲ್ಲ ಕ್ಲೀನಾಗಿ ತಿರುಗಿಬಿಡ್ತಾ ಇದ್ದೀನಿ. ಸ್ವಲ್ಪ ಇದು ಖಾರ ಎಲ್ಲ ಚೆನ್ನಾಗಿ ಕುದಿಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಕಲರಾಗಿ ಕಾಣಿಸ್ತಾ ಇದೆ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋದನ್ನು ಹಾಕ್ಬಿಟ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಯಾವುದೇ ಹುಣಸೆ ಹುಳಿನೆಲ್ಲ ಬಿಡಲ್ಲ, ಟೊಮೊಟೊನೇ ಸ್ವಲ್ಪ 3 ಹಾಕಿದ್ದೀನಿ ಅದು, ಆದ್ದರಿಂದ ಸ್ವಲ್ಪನೇ ಸಾಂಬಾರು ಮಾಡ್ತಾ ಇರೋದು. ಈಗ ಒಗ್ಗರಣೆ ಹಾಕೊಳ್ಳೋದಕ್ಕೆ ಅದೇ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕೋದಕ್ಕೆ ಸಾಸಿವೆ ಹಾಕೋತೀನಿ. ಮಾಮೂಲಿ ಇದ್ಕಿದ ಬೇಳೆನ ಮತ್ತು ಮಸಾಲೆ ಸಾಂಬಾರು ಥರ ಮಾಡ್ತಿದ್ರು, ಅದು ಒಂಥರ ಟೇಸ್ಟ್ ಬರ್ತಿತ್ತು. ಇದೇ ಒಂಥರ ಬೇರೆ ಥರ ಟೇಸ್ಟ್ ಬರುತ್ತೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಎಲ್ಲ ಸಿಡ್ದಿದೆ. ಒಂದು ಅರ್ಧ, ಒಂದು 4-5ರಿಂದ 5 ಎಸಳು ಬೆಳ್ಳುಳ್ಳಿ ಚಚ್ಚಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿ ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಈಗ ಒಂದು 5 ನಿಮಿಷ ಒಗ್ಗರಣೆಯಲ್ಲಿ ಚೆನ್ನಾಗಿ ಗಮ್ಮನ್ಬೇಕು, ಎಲ್ಲ ಫ್ರೈ ಆಗಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲನೂ ಒಂದು 5 ನಿಮಿಷ ಇದೇ ರೀತಿ ಫ್ರೈ ಮಾಡ್ಕೊಳ್ಳುವ. ಬೇಗನೆ ಅಂದರೆ ಬೇಗನೆ ಆಗಿಬಿಡುತ್ತೆ ಸಾಂಬಾರಂತೂ. ಒಂದು ಕಾಲು ಗಂಟೆಗೆಲ್ಲ ಸಾಂಬಾರು ಮಾಡಿಬಿಡ್ಬೋದು, ಅಷ್ಟು ಬೇಗ ಆಗಿಬಿಡುತ್ತೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸಾಂಬಾರು ಕುದೀತಿದೆಯಲ್ಲ, ಆ ಸಾಂಬಾರನ್ನೇ ಎತ್ತಿ ಹಾಕ್ಕೊತಿದ್ದೀನಿ. ಈಗ ಅದೇ ಬಾಣಲಿಗೆ ಒಗ್ಗರಣೆ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಗ್ಗರಣೆ ಹಾಕ್ಕೊಂಡಿರೋದನ್ನು ಅದೇ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಈ ಸಾಂಬಾರು ದೋಸೆಗೂ ಕೂಡ ಮಾಡ್ಕೋಬೋದು, ಮತ್ತು ಮುದ್ದೆಗೂ ಅನ್ನಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ, ಆ ಬಾಣಲಿನೇ ಹಾಗೆ ತೊಳೆದು ಹಾಕೋತಾ ಇದ್ದೀನಿ, ನೀರೆಲ್ಲ ಹಾಕ್ಕೊಂಡು.
ಮಾಮೂಲಿ ನಾವು ಬೇಳೆ ತೊಗರಿಬೇಳೆ ಸಾಂಬಾರು ಮಾಡ್ತೀವಲ್ಲ, ಅದೇ ಟೈಪಲ್ಲೇ ಈ ಸಾಂಬಾರು ಕೂಡ ಮಾಡೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಅನ್ನ ಜೊತೆಗೆ ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನು. ಇದನ್ನು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡೋಣ. ಯಾವುದೇ ಹುಳಿ ಎಲ್ಲ ಹಾಕೋ ಹಾಗಿಲ್ಲ, ಟೊಮೊಟೊ ಹಾಕಿದ್ದೀನಲ್ವ, ಅದರಿಂದ ಹುಳಿ ಹಾಕ್ಬಿಟ್ರೆ, ಹುಣಸೆ ಹುಳಿ ಹಾಕ್ಬಿಟ್ರೆ ಹುಳಿ ಹುಳಿ ಆಗಿಬಿಡುತ್ತೆ. ಸ್ವಲ್ಪ ಉಪ್ಪು ಕಡಿಮೆ ಅಂತ ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಈಗ ನೋಡಿ ಕುದ್ದಿ ಸಾಂಬಾರು ಎಷ್ಟಾಗಿದೆ ಅಂತ. ಎಷ್ಟು ಗಟ್ಟಿಗೆ, ಸ್ವಲ್ಪ ಗಟ್ಟಿಗೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಇದ್ಕಿದ ಬೇಳೆ ಸಾಂಬಾರು ರೆಡಿ. ಯಾವ ರೀತಿ ಇದೆ ಅಂತ ನೋಡ್ತಿರ್ಬೋದು ನೀವು, ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಕೇಳ್ಕೊತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ರೆಸಿಪಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ.